ನಿತ್ತವ್ರು ನೀವು ನಿಂತಿರಿ ಖರೆ, ಕಾಲು ನಾನು ನೂಸಲಾತಾವ್ರಿ.
ಎಷ್ಟೊತ್ತಕ
ನಾ ರೊಕ್ಕ ತಗೊಂಡು ನಿಂದಿರ್ತೀನಿ, ನೀವು ಪುಕ್ಕಟ ಯಾಕೆ ನಿಂದಿರ್ತಿರ್ಬೇಕು ಹೇಳ್ರಿ? ನಿಮ್ಮ ಸಂಬಂಧ ತಾಡಪತ್ರಿ ಹಾಸ್ಯಾರಿ ಕಡಿ ದೊಡ್ಡ ಆದಿಶಕ್ತಿಯಾಗ ಎನಗ ವರುವ, ಆದಿಶಕ್ತಿಯಾಗ ಎನಗ ಆದಿಶಕ್ತಿಯಾಗ ಎನಗ ವರುವ.
ಬರುವ,
ಏಲೇಸ ಬರುವಂತ ಆಶೀರ್ವಾದ ಕೊಡ.
ಮುಗುವತೇನ ಕರುವ,
ತಾಯಿ ನಿನಗ ಮುಗಿಯತೀನಿ ಕೂಡಿದ ಮಂದ್ಯಾಗ ಮುಗಿಯತೀನಿ ಕರುವ.
ಕರುವ, ಗಿಯಗ ಗಿಯಗ ಗಿಯ.
ಏಲೇಸ ಬರುವಂತ ಆಶೀರ್ವಾದ ಕೊಡ.
ಮುಗುವತೇನ ಕರುವ, ಗಿಯಗ ಗಿಯಗ ಗಿಯ.
ಮಾತಿನೋಳು ಹಾಕ ಬ್ಯಾಡ ಮರುವ, ಮಾತಿನೋಳು ಹಾಕ
ಬೇಡ ಮರುವ,
ಮಾತಿನೋಳು ಹಾಕ ಬ್ಯಾಡ ಮರುವ. ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ, ಬೇಡಿದ ಕೊಡವ ಎಂದ ನಮಗ ಬೇಡಿದ ಕೊಡವ ಶಿರ್ಷಾಡ ಊರಾಗ ಬೇಡಿದ ಕೊಡವ
ವರವ, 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 ಗಿಯಗ ಗಿಯಗ ಗಿಯ.
ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ, ಬೇಡಿದ
ಕೊಡವ ವರವ, ಗಿಯಗ ಗಿಯಗ ಗಿಯ.
ಮೌಲನ ಬಿಷಾನ ಹೊಸದರುವ, ಮೌಲನ ಬಿಷಾನ
ಹೊಸದರುವ,
ಮೌಲನ ಬಿಷಾನ ಹೊಸದರುವ. ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ.
ಇದೆ ಎನ್ನ ಸುರುವ,
ಎದ್ದ ತಕ್ಷಣ ಇದೇ ಎನ್ನ ಮುಂಜಾನೆದ್ದ ಇದೇ ಎನ್ನ
ಸುರುವ, ಸುರುವ, ಗಿಯಗ ಗಿಯಗ ಗಿಯ.
ಸಂತ ಸಭಾದಾಗ ಗಾಯನ ಮಾಡತೀವ್ರಿ.
ಇದೆ ಎನ್ನ ಸುರುವ, ಗಿಯಗ ಗಿಯಗ ಗಿಯ.
ಯಾವ ನಮ್ಮ ಶಿರಶಾಡ ಗ್ರಾಮದವರು ಇವತ್ತಿನ ನಮ್ಮ ತಾಯಿ ದೇವಿ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರಪ್ಪ.
ಏನ್ ಮಾಡ್ಯಾರು?
ಕಾರ್ಯಕ್ರಮ ಕೊಟ್ಟು ಹೆಚ್ಚು ಕಮ್ಮಿ ಒಂದು ದೀಡ್ ತಿಂಗಳ ಮೇಲರೆ ಆತ್ರಿ.
ಹೌದೌದು.
ಮ್ಯಾಳ ಸಿಗಂಗಿಲ್ಲ ಬಾ ತಿಳ್ಕೊಂಡು ಒಂದು ದೀಡ್ ತಿಂಗಳ ಅಗಾವನ ಕಾರ್ಯಕ್ರಮ ಎಲಿ ಅಡಿಕೆ ಕೊಟ್ಟೆ.
ಇವತ್ತು ಶಿವಶಕ್ತಿ ಒಕ್ವಾದ ಮಾಡ್ಲಕ್ಕ ನಮ್ಮ ಶಿರುಶಾಡ ಗ್ರಾಮದೊಳಗೆ ಇಟ್ಟುಕೊಂಡಾರಂದ್ರೆ ಹೆಂಗ್ರಿ?
ಹೆಂಗ?
ಶಕ್ತಿದಿಂದ ಸೃಷ್ಟಿ ತಯಾರಾತು, ಏನ ಸಂಬಾನದಿಂದ ಸೃಷ್ಟಿ ತಯಾರಾತು? ಪ್ರಥಮದೊಳಗ ಸಂಬಾನಿಂದ ಸೃಷ್ಟಿ ಆಗಿತ್ತಂದ್ರ, ಏನ ಶಕ್ತಿನ ತಗೊಂಡು ಮಾಡಿದು, ಏನ ಶಕ್ತಿನ ಬಿಟ್ಟು ಮಾಡಿದೋ?
ಆಗಿತ್ತಂದ್ರ, ಏನ್ ಬಿಟ್ಟು ಮಾಡಿದೋ? ಹೌದ್.
ಇದನ್ನ ಹೇಳೋದಕ್ಕೆ ಯಾರೀ?
ಯಾರು?
ನಮ್ಮ ಕಣದಾಳ ಲಕ್ಷ್ಮಣ ಬಂದಾನ್ರಿಪ್ಪ.
ಏನ ಗಂಡ ಬೆಳೆಸಲಾಕ?
ಗಂಡ ಬೆಳೆಸ್ಲಕ್ಕ, ಅಪ್ಪನ ಬೆಳೆಸ್ಲಕ್ಕ ಬಂದಾರಿ ಅವ್ರು. ಬೇಡದಟ್ಟು ರೊಕ್ಕ ತಗೊಂಡಿ ಅಂದ.
ಹೌದ್.
ಅಪ್ಪನದಿಂದ ಜಗ ಹುಟ್ಟೈತಿ, ಅಪ್ಪನದಿಂದ ಎಲ್ಲ ಆಗೈತಿ ಅಂತ ಹೇಳಕ್ಕ ನಮ್ಮ ಗಂಡ ಹಾಡೋರು ಯಾವ ರಾಯಬಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಕಣದಾಳ ಗ್ರಾಮದ ಲಕ್ಷ್ಮಣ ಬಂದಾನ್ರಿಪ್ಪ.
ಬಂದಾನ.
ಅದೇ ರೀತಿಯಾಗಿ ಶಕ್ತಿನ ಬಿಟ್ರ ಸಂಭಾಗ ಏನು ನೇಗಿಲತ್ತ ಲೇಖಿ ಕೂಡ್ಲಾಕ ಪ್ರತಿ ಒಂದ ಬರೇ ಒಂದ ಹುಲ್ಲಿನ ಕಡ್ಡಿ ಅಳಗ್ಯಾಡಿಸ್ಬೇಕಾದ್ರ ಶಕ್ತಿ ಸಹಾಯ ಇಲ್ಲದ ಸಂಭಾಗ ಏನೂ ಆಗಿಲ್ಲ.
ಬೇಕ. ಆಗಂಗೂ ಇಲ್ಲ.
ಆಗಂಗೂ ಇಲ್ಲ ಅನ್ನುವಂಥದ್ದು ಇವತ್ತು ವಾದಿ ಮಾಡ್ಲಕ್ಕ ಯಾವ ಬಸವನ ಬಾಗೇವಾಡಿ ತಾಲೂಕು, ಜಿಲ್ಲಾ ವಿಜಯಪುರ, ಮಸಬಿನಾಳದಿಂದ ನಾವಾದ್ರೂ ಬಂದೀವ್ರಿ.
ಯಾರು? ಬಂದೀವ.
ನಮ್ಮ ಲಕ್ಷ್ಮಣ ಎದ್ದ ತಕ್ಷಣ ಒಂದು ಮಾತು ಹೇಳಿದ್ರಿ.
ಏನ್ ಹೇಳ್ತಾನ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೀನ್ರಿ.
ಹಾ ಹಾ
ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಇರ್ತಾನತ್ತ.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ. ಇನ್ನ ದೇವ್ರ ಹೇಳಿ ನಡ್ಕೋರಿ, ನಿಮ್ಗೆ ಸಿಕ್ಕ ಸಿಗ್ತಾನ.
ಹಾ, ನಡ್ಕೊಂಡ್ರೆ ಸಿಗ್ತಾನ.
ದೇವ್ರ ಹೇಳಿ ನೀವು ನಡ್ಕೊಂಡ್ರಿ ಅಂದ್ರ ಸಿಗ್ತಾನ.
ಇಲ್ಲಿ ಕರೆ ಇಲ್ಲ.
ಇರ್ಲಿಕ್ಕ ಸಿಗಂಗಿಲ್ಲ ಅಂತ ಹೇಳತ್ಯಾನ.
ಹೌದ್ ಹೌದ್.
ಹಂಗೈತಿ ಅದ ಜಗತ್ತಿನೊಳಗ.
ಹೆಂಗ?
ಯಥಾ ಭಕ್ತಿ ತಥಾ ದೇವ.
ಹೆಂಗ ದುಡಿತೀರಿ ಹಂಗ ಪಗಾರ.
ಹೆಂಗ ದುಡಿತೀರಿ ಹಂಗ ಪಗಾರ ಐತಿ.
ಹೌದ್ ಮತ್ತ.
ಹಂಗ ದುಡದಾಗ ಪಗಾರ ಸಿಗಿತ್ತಿತ್ತಂದ್ರ ನಿಮ್ಮ ದೇವ್ರ ತಗೊಂಡು ನನಗೇನು ಮಾಡೋದದು?
ಹೌದ್, ಮತ್ ದುಡಿಯೋಣ ಪಗಾರ ಸಿಗತೈತ್ಲೆ.
ಮತ್ ದೇವ್ರ ದೊಡ್ಡವಿದ್ದಂದ್ರ ಅಲ್ಲೇ ಮನ್ಯಾಗ ದೇವ್ರ ದೇವ್ರ ಅನ್ಕೋತ ಕಣದಾಳ ಊರಾಗ ಕುಂಡ್ರಬೇಕು. ಸಿರಿಸ್ಯಾಡ ಊರಾಗಿನ ರೊಕ್ಕ ಬರ್ತಿತ್ತು ನನ್ನ ಮನೆಗೆ ನೋಡ್ತಿದ್ನಿ.
ಬರಂಗಿಲ್ಲ ಅವು.
ಕಾಯಕವೇ ಕೈಲಾಸ.
ಇಲ್ಲಿ ಬಂದು ದುಡಿಬೇಕು.
ಎಟ್ಟ ಕಷ್ಟಪಟ್ಟು ದುಡಿತಿ, ಅಟ್ಟ ಹೊತ್ತು ಮನಿಗೆ ಹೋಗ್ಲಾಕ ರೊಕ್ಕ ಕೈಯಾಗ ಹಿಡಿತಿ.
ಕರೆ ಐತಿ.
ಮತ್ತ ನೀ ದುಡಿಯಲದನ ಬರೀ ದೇವ್ರ ಅಂದ್ರ ದೇವ್ರು ಕೊಡಾವ ಅಲ್ಲ.
ಇಲ್ಲ.
ಇನ್ನ ದೇವ್ರು ಕೊಡ್ತಾನು ಅಂತ ಹೇಳಿದಿ.
ಹೆಂಗ್ ಕೊಡ್ತಾನು?
ಆ ಪರಮಾತ್ಮ ಬೇಡದವ್ರಿಗೆ ಬೇಕಾದ ಕೊಡ್ತಾನು ಅಂತ ಹೇಳ್ರಿ ಗಂಡ ಹಾಡೋರು.
ಹೇಳ್ಯಾರೀಗ.
ಜರ ಸಂಶಯ ಬರ್ತದ್ರಿಪ್ಪ.
ಹೆಂಗ?
ಈಗ ನೋಡ್ರಿ, ಕೊಡ್ಬೇಕಾದ್ರ ಒಂದ್ ಎಕರೆ 2 ಎಕರೆ ಹೊಲ ಇತ್ತಂದ್ರ, ದಾನ ಮಾಡ್ಬೇಕಾದ್ರ ಒಂದ್ 2 ಎಕರೆ ಹೊಲ ರೀ ಬೇಕ.
ಹೌದ್ ಮತ್ತ.
ಮೈ ಮ್ಯಾಗ ಒಂದ್ ತೊಲಿ ಬಂಗಾರ ರೀ ಬೇಕ.
ಯಾವ್ದ್ರ
ಅಂದ್ರ ಒತ್ತಿರಿ ಇಟ್ಟು ಕೊಟ್ಟು ನಾಕ.
ಹಾ ಹಾ
ಆ ಕುಡಾವನ ಮೈ ಮೇಲೆ ಹಾಕೊಲಾಕ ಒಂದ್ ಬಟ್ ಅರಿವಿಲ್ಲ.
ಏನೂ ಇಲ್ಲ ಅಂತಿಲ್ಲಿ.
ಆ ಪರಮಾತ್ಮ ಏನು ಕೊಡ್ತಾನಂತ ಹೇಳಿದಲ್ಲ, ಕುಡಾವನ ಮೈ ಮೇಲೆ ಹಾಕೊಲಾಕ ಒಂದ್ ಬಟ್ ಅರಿವಿಲ್ಲ.
ಇಲ್ಲ ಇಲ್ಲ.
ಸರದ ಕುತ್ತನಂದ್ರ ಗೇನು ಜಾಗ ಇಲ್ಲ.
ಇಲ್ಲ.
ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಅದು ಇಲ್ಲ.
ಮೈ ಎಲ್ಲ ಬೂದಿ ಬಡ್ಕೊಂಡು ಸುಡುಗಾಡದೊಳಗ ತಿರುಗಾಡ್ತದ ಇದು ಕಣದಾಳ ಪರಮಾತ್ಮ ನನಗ ನಿಮಗ ಏನು ಕೊಡ್ತದ್ರಿ?
ಹೆಂಗ್ ಕೊಡ್ತೈತಿದ?
ನೀವು ಕುಡುದು ಬಿರಿ ಐತಿ, ಇವ್ ಬೇಡುದು ಹೆಚ್ಚೈತಿ ಒಂದು.
ಹಾ ಹಾ.
ಬೇಡೋದು ನಾನ್ ನೀಡುದಾಗದ ನಂದೈತಿ, ಬೇಡುದಾಗದ ನಿಂದೈತಿ.
ಹೌದು.
ದಾನ ಮಾಡೋರು ನಾವ, ಬೇಡ್ಕೊಳ್ಳೋರು ನೀವ, ಗಂಡ ಹಾಡೋರು.
ಹಂಗ. ಹೌದ.
ಹ್ಞೂ.
ಹಾ.
ಅದಕ್ಕ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನೆ, ಯಾರಿಗೇನು ಕೊಟ್ಟ ನೀವ?
ಯಾಕ? ಹಾ.
ಇವನ ತ್ಯಾಕ ಐತಿ ಏನು ಕೊಡ್ಲಾಕ?
ಹಾ.
ಇನ್ನು ದೇವ್ರ ದೊಡ್ಡವ.
ದೊಡ್ಡವ.
ಯಾವ ದೇವ್ರ?
ಯಾವ ದೇವ್ರ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರಿಪ್ಪ.
ಹೆಂಗ?
ಇದು ಹೆಂಗ?
ಹಾ.
ಏನೋ ಒಂದು ನಮ್ಮ ಮನಿ ಒಳಗ ಮನಿ ಅದು ಕಟ್ಟಬೇಕಾದ್ರೆ, ಪಾಯ ಪೂಜೆ ಮಾಡ್ಬೇಕಾದ್ರೆ, ಯಪ್ಪ ಮತ್ತು ಒಂದು ದೇವ್ರು ಮಾಡ್ಬೇಕಾಗೈತಿ ಮನ್ಯಾಗ.
ಹಾ. ಮಾಡ್ಬೇಕಲ್ಲ.
ಹೊರಗೊಂದು ಕಲ್ಲು ಬಿದ್ದೈತಿ ಅನ್ನೋ ತಗೋರಿ, ಕುಂಕುಮ ಹಚ್ಚಿ ಒಳಗಿಡು ಅಂತ ಹೇಳ್ತಾರ.
ಅದೊಂದು ದೇವ್ರ ಮಾಡೋದು.
ಅದು ಹೆಂಗ?
ಹೆಂಗ?
ಬರೇ ಅಂಗಳಾಗ ಬಿದ್ದಿರುವಂತ ಕಲ್ಲ ಕಲ್ಲು ತಂದ ಮನಿ ಒಳಗ ಅದ್ರ ಮ್ಯಾಲ ಭಕ್ತಿ ಇಟ್ಟು, ಭಕ್ತಿ ಅನ್ನುವಂತ ಲಂಚ ನಿನ್ನ ಮ್ಯಾಲ ಇಟ್ಟಾಗ ದೇವ್ರು ಕೊಡವದ ನಾವ.
ತಂದ. ಹಾ. ಹಾ ಹಾ ಅದು ಬೇಕು.
ಭಕ್ತಿ ಅನ್ನುವಂತ ಲಂಚ ನಿನಗ ನಾ ಕೊಡ್ಬೇಕ.
ಹಾ.
ನಾವಾಗ್ಲಿ ನೀವಾಗ್ಲಿ ಭಕ್ತಿ ಅನ್ನುವಂತ ಲಂಚ ಮೊದಲು ಬೀಳಬೇಕು ಇವನ ಮೈ ಮ್ಯಾಲ.
ಕರೆ ಐತಿ.
ಅವ್ರೇನು ಪುಕ್ಕಟ ಕೊಡ್ತಾನು?
ಇಲ್ಲ.
ಹಂಗ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿ ಇಟ್ಟಿದ್ರ ಅದು ದೇವ್ರಾತು.
ಹಾ. ಅದು ದೇವ್ರ ಆಗ್ತೈತಿ. ದೇವ್ರ ಆಗ್ತೈತಿ.
ಅದೇ ಕಲ್ಲ ನಮಗ್ ಬ್ಯಾಡಾಗ್ಯದಪ್ಪ ಈ ಕಲ್ಲು ಅಂತೇಳಿ ನಾವು ಅಡಿವ್ಯಾಗ ಹೋಗದೀವಿ ಅಂದ್ರೆ ದನಗಳ ಕಾಯುವಂತ ಹುಡುಗರ ಕೈಯನ ಕಾಡಗಲ್ಲಾತು.
ಹಾ. ಹಾ. ದೇವ್ರು ಹೋಗಿ.
ದೇವ್ರು ಹೋಗಿ.
ಹಾ.
ಮುಂದೆ ಏನೋ ಒಂದಿಬ್ರು ಅಣ್ಣತಮ್ಮರ ಜಗಳಾಡಿ ಹೊಲದ ಸಂಬಂಧ ಜಗಳಾಡ್ತಿರ್ತಾರ.
ಹಾ ಹಾ. ಹಾ.
ಸೀಮಿಗಲ್ಲು ಹುಗಿಬೇಕಾಗಿರ್ತದ.
ಖರೆ ಐತಿ.
ಅದೇ ಕಲ್ಲು ತಂದ ಭೂಮಿಯಾಗ ಹೋಗದೀವಿ ಅಂದ್ರೆ ಸೀಮಿಗಲ್ಲಾತು.
ಹಾ ಹಾ.
ಮೊದಲ ಕಲ್ಲಿತ್ತು, ಆಮೇಲೆ ನಾವು ಮಾಡಿಟ್ಟ ಬಳಕ ದೇವ್ರಾತು.
ಹಾ. ಬ್ಯಾಡಣ.
ಒಗದ ಬಳಕ ಕಾಡಗಲ್ಲಾತು.
ಹಾ.
ಹುಗದ ಬಳಕ ಸೀಮಿಗಲ್ಲಾತು.
ಏ, ಈ ದೇವ್ರು ಬೇಡ.
ಎಲ್ಲೈತಿ ದೇವ್ರ?
ಹಾ, ಹಾ.
ನನಗ ಈ ದೇವ್ರ ಬೇಕಾಗಿಲ್ರಿ ಕಣದಾಳ ಲಕ್ಷ್ಮಣ ಮಾಸ್ತರ.
ಎಂತ ದೇವ್ರು ಬೇಕ?
ಇದಕ್ಕ ಈ ಕಡೆ ದೇವ್ರ ಇವು ಬೇರೆ ಇರ್ಲೆ.
ಹಾ, ಹಾ.
ಈ ದೇವ್ರ ನನಗ ಬೇಕಾಗಿಲ್ಲ. ಇವು ಹ್ಯಾಂಗ್ರಿ? ಮಾನ್ಯ ಒಂದ್ ದಗದಾಗಿತ್ರಿ.
ಹೆಂಗ?
ದೇವ್ರ ದೊಡ್ಡವ, ದೇವ್ರ ದೊಡ್ಡವ ತಂದ್ರಿ ಶ್ರೀಶೈಲಕ್ಕೆ ಹೊಂಟಿದೀವಿ ನಾನು ಕಣದಾಳ ಲಕ್ಷ್ಮಣನು.
ಹಾ ಹಾ ಹಾ.
3000 ರೂಪಾಯಿ ಗಾರ್ ಗಾಡಿ ಬಾಡಿಗೆ ಮಾಡ್ಕೊಂಡ ಶ್ರೀಶೈಲಕ್ಕೆ ಹೋದಿವಿ.
ಹಾ.
ಒಂದು ಕ್ಲೋಸರ್ ಗಾಡಿ ಮಾಡ್ಕೊಂಡು ಮಲ್ಲೈಗೆ ಹೋಗ್ಬೇಕಂತೇಳಿ ಹೋದಿವ್ರಿ.
ಮಲ್ಲಯ್ಯಗೆ ಅಂತ ಹೇಳಿ. ಹಾ ಹಾ ಹಾ.
ಹೋದ ತಕ್ಷಣ ಶ್ರೀಶೈಲ ಒಳಗ ಗುಡಿಯಾಗ ಹೊಂಟಿದೀವಿ ಖರೆ.
ಹಾ.
ನಮ್ಮ ಕಣದಾಳ ಲಕ್ಷ್ಮಣನ ನೆದರ ಒಳಗ ದೇವ್ರ ಮೇಲೆ ಇದ್ದಿದ್ದಿಲ್ರಿಪ್ಪ.
ಎಲ್ಲಿತ್ತು?
ಆ 300 ರೂಪಾಯಿ ಕೊತ್ತುಕೊಂಡು ಕಾಲಾಗಿನೂ ಕಳೆದಿದ್ದು ಹೊರಗೆ ಅದ್ರ ಮೇಲೆ ಇವನು ನೆದರಿತ್ರಿ.
ಹಾ ಹಾ ಹಾ.
ವಿಚಾರ ಮಾಡ್ರಿ.
ಹಾ.
ಭಕ್ತಿಯಾಗ ಭಕ್ತಿನೂ ಹಿಂಗದವ್ರಿ ಒಳಗ.
ಹಾ ಹಾ.
3000 ರೂಪಾಯಿ ಬಾಡಿಗೆ ಮಾಡ್ಕೊಂಡು ದೇವ್ರಿಗೆ ಹೋಗೋದು.
ಹೋಗುದು.
300 ರೂಪಾಯಿ ಕಾಲಾಗಿನೂ ಸಂಬಂಧ ಹಾದಿ ಕಾಯುದ್ರಿ.
ಹಾ.
ಮತ್ ದೇವ್ರ ಒಲಿ ಅಂದ್ರೆ ಹೆಂಗ ಒಲಿತದ್ರಿ?
ಇಲ್ಲ ಇಲ್ಲ.
ದೇವ್ರಾಗ್ಲಾಕು ಮನುಷ್ಯಾಗ ಬಂದದ, ದೇವಾಗ್ಲಾಕು ಮನುಷ್ಯಾಗ ಬಂದದ.
ಎರಡು ಬರ್ತೈತಿ.
ಹಂಗ ಯಥಾ ಭಕ್ತಿ ತಥಾ ದೇವ.
ಹಾ.
ನಾವ್ ಇದ್ದಂಗ ದುನಿಯಾ.
ಹೌದು.
ತಾಬಲ ಜಗಬಲ ಅಂದಂಗ ತಾ ಹೆಂಗಿರ್ತದಲ್ಲ ಹಂಗ ಜಗತ್ತಿರ್ತದ.
ಹಾ. ಖರೆ ಐತಿ.
ಅದಕ್ಕ ನಾವು ಮಾಡುವಂತ ದಾನ ಧರ್ಮ ನ್ಯಾಯ ನೀತಿದಿಂದ ಯಾವ ನಡೀತಾನಲ್ಲ ಅವ ದೇವ್ರ ಅಲ್ಲಿ ಅದಾನ.
ಅದು ನಮ್ಮನ ಹಾ.
ಪರರ ಆತ್ಮನೇ ನನ್ನ ಆತ್ಮ ಅಂತ ಯಾವ ತಿಳಿದು ನಡೀತಾನಲ್ಲ, ಜಗದಾಗ ಅವನು ಬಿಟ್ರೆ ಮತ್ತೊಬ್ಬ ಪರಮಾತ್ಮ ಬೇಕಾಗೇ ಇಲ್ಲ.
ಅವನೇ. ದೇವರೇ ಇಲ್ಲ.
ದೇವ್ರ ಇಲ್ಲ.
ಹಾ.
ನನ್ನ ಪರಿಸ್ಥಿತಿ ಇದ್ದಂಗ ಮತ್ತೊಬ್ಬನ ಪರಿಸ್ಥಿತಿ ಇಲ್ಲ ಅಂತ ಯಾವ ನಡ್ಕೋತಾನಲ್ಲ, ಅವನೇ ಪರಮಾತ್ಮ. ಹೊರಗೆ ದೇವ್ರು ಹುಡ್ಕೋದ್ ಬೇಕಾಗಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಹೇಳೇರಿ.
ಏನತ್ತ?
ಮತ್ತ ಇನ್ನು ಬಹಳ ಶ್ರೀಮಂತಿಕೆ ಐತಿಯಪ್ಪ, ಬಹಳ ರೊಕ್ಕ ಗಳಿಸಿನಿ ಅಂದ್ರೆ ಅಲ್ಲೇ ದೇವ್ರು ಇರ್ತಾನ ತಿಳಿದಿರೇನು?
ಇಲ್ಲ ಇಲ್ಲ.
ಈಗ ಒಬ್ಬ ಶ್ರೀಮಂತ ಒಂದು 10 ಲಾಖ ಕೊಟ್ಟ ಜಾತ್ರೆ ಮಾಡ್ತಾನಪ್ಪ.
ಹಾ, ಒಂದ್ 10.
ಬಡು ಬರೇ ಒಂದು ಬಾಳೆ ಹಣ್ಣಿನ ಮೇಲೆ ಜಾತ್ರೆ ಮಾಡ್ತಾನ.
ಕರೆ ಐತಿ.
ಎರಡಕ್ಕೂ ಎಷ್ಟು ಫರಕ್ ಅದ ಅಂದ್ರೆ, ಬಾಳ ರೊಕ್ಕ ರೂಪಾಯಿ ಐತಿ ನನ್ನ ತ್ಯಾಕಂದ್ರ ಅದು ಶ್ರೀಮಂತಿಕೆ ಅಲ್ಲ.
ಅಲ್ಲ.
ಮೈ ಮ್ಯಾಗ ಒಂದು 10 ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಾನಂದ್ರ ಅದು ಶ್ರೀಮಂತಿಕೆ ಅಲ್ಲ.
ಹಾ ಹಾ
ಶ್ರೀಮಂತಿಕೆ ಇರ್ಬೇಕು ಮಾನವನಲ್ಲಿ. ಎಂತದ?
ಎಂತದ?
ಹಸದ ಬಂದವಂಗ ಒಂದು ತುತ್ತ ಅನ್ನ ಯಾವ ನೀಡ್ತಾನಲ್ಲ, ಜಗದಾಗ ಅವನಟ್ಟು ದೊಡ್ಡ ಶ್ರೀಮಂತನ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹೌದ್.
ಶ್ರೀಮಂತಿಕೆ ಬೇಕು.
ಎಂತದ?
ಒಬ್ಬಗ ನೀಡಿ ತಿಂದಿನಲ್ಲ ಅನ್ನುವಂಥ ಭಾವನಾ ಬೇಕು.
ಹಾ ಹಾ
ಅದು ನಮ್ಮ ಶಿರಿಸ್ಯಾಡ ಊರಾಗ ಐತಿ ಅನ್ನುವಂಥದ್ದು ನಾ ಇವತ್ತು ಕೈ ಎತ್ತಿ ಹೇಳ್ತೀವಿ ನಮ್ಮ ದೇವಿ ಜಾತ್ರೆಯಾಗ.
ಹೌದು.
ಇಂಥ ಕಂಪ್ಯೂಟರ್ ಯುಗದ ಐತ್ರಿ ಇದು. ಕಲಿಯುಗದೊಳಗೆ ಯಾವಾಗ ಕಂಪ್ಯೂಟರ್ ಬತ್ಲ, ಇದು ತೆಲಿಯುಗ.
ತೆಲಿಯುಗ.
ಅಂತ ತೆಲಿಯುಗದೊಳಗ ಬಂದ ನಮ್ಮಂತ ಗೀಗಿ ಪದ ಕಲಾವಿದರನ್ನ ಕರೆಸಿ ಇಟ್ಟು ಶಾಂತ ರೀತಿಯ ಕೂತ ನೀವು ಹಾಡ ಕೇಳತ್ತೀರಿ ಅಂದ್ರೆ, ಜಗತ್ತಿನೊಳಗೆ ಎರಡನೇ ಶ್ರೀಶೈಲ ಶಿರ್ಸ್ಯಾಡ ಊರಂದ್ರು ಏನು ಅಡ್ಡಿ ಇಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ನಡಿಲ್ರಿ ಸಣ್ಣಂಗಿ, ಬಹಳ ಚಂದ ವಾದಿ ನಡಿತಾವ ಗಂಡ ಹಾಡೋರಿಗೆ ನಮಗ. ಒಟ್ಟ ದನಗಿ ಮಾಡ್ಲಾರದ ಗಪ್ಪ ಕೂತ್ ನೀವು ಹಾಡ ಕೇಳಿದ್ರಿ ಅಂದ್ರೆ ಇದ್ರ ಮರ್ಮ ತಿಳಿತದ.
ತಿಳಿತೈತಿ.
ಅದಕ್ಕ ನಿತ್ತವ್ರು ನೀವು ನಿಂತಿರಿ ಕರೆ, ಕಾಲು ನಾನು ನೂಸಲಾತವ್ರಿ.
ಎಷ್ಟೊತ್ತಕ
ನಾ ರೊಕ್ಕ ತಗೊಂಡು ನಿಂದಿರ್ತೀನಿ, ನೀವು ಪುಕ್ಕಟ ಯಾಕೆ ನಿಂದಿರ್ತಿರ್ಬೇಕು ಹೇಳ್ರಿ? ನಿಮ್ಮ ಸಂಬಂಧ ತಾಡಪತ್ರಿ ಹಾಸ್ಯಾರಿ ಕಡಿ ದೊಡ್ಡದ ಬಂದ ಕೂತ್ ಬಿಡ್ರಿ, ಮುಂದೆ ನಮಗೂ ಲಯ ಬರ್ತದ.